ಮಾಡ್ತೀರಾ? ನಿಮ್ ವಾಯ್ಸ್ ತುಂಬಾ ಚೆನ್ನಾಗಿದೆ. ಒಂದು why don't you sing two lines?
ಖಂಡಿತ ಹಾಡೋಣ. ಅಲ್ಲ, ಇವತ್ತು ವಿಶ್ವ ಛಾಯಾಗ್ರಾಹಕರ ದಿನ ಆಗಿರೋದ್ರಿಂದ ಬಹುಶಃ ನಿಮ್ಗೆಲ್ಲ ಡೆಡಿಕೇಟ್ ಮಾಡೇ ಹಾಡು ಹಾಡಬಹುದೇನೋ. ಯಾವ ಹಾಡು ಹಾಡಬೇಕು ಈ ಸಂದರ್ಭಕ್ಕೆ ಅಂತ ಗೊತ್ತಾಗ್ತಿಲ್ಲ. ಮೇ ಬಿ ಕಣ್ಗಳ ಬಗ್ಗೆ ಮಾತಾಡಿದ್ರೆ ನೀವೆಲ್ಲ ಕ್ಯಾಮ್ರಾ ಹಿಂದೆ ನಿಂತು ಕೆಲಸ ಮಾಡುವಂತಹ ಕಣ್ಗಳಾಗಿರೋದ್ರಿಂದ ಅದ್ ಸ್ವಲ್ಪ ಪಾಠ ಆಗ್ಬಿಡುತ್ತೆ. ಅಪ್ಪು ಸರ್ದೇ ಹಾಡ್ತೀನಿ. ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ, ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿದೆ. ತಂದೆಯಾಗಿ ತಾಯಿಯಾಗಿ ಮಮತೆಯಿಂದ ಬೆಳೆಸಿದೆ, ನಿನ್ನ ನಾರನ ಉಸಿರಿನಲ್ಲಿ ನಾರದ ನಾ ನಿನ್ನ ಏನು ಬೇಡೆನು, ಬಳ್ಳಿಯಂತೆ ಹಬ್ಬಿ ನಿನ್ನ ಆಸರೆಯಲಿ ಬೆಳೆದೆನು. ನನ್ನ ತಾಯಿಯ ಪಾದದಾಣೆ ಬೇರೆ ಏನನು ಅರಿಯೇನು, ನೀನೆ ನನ್ನ ದೇವನು. ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ, ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿದೆ, ನೂರು ನೆನಪು ಮೂಡಿದೆ. ಇದು ಬಡವರ ಬಂಧು ಚಿತ್ರದ ಅಣ್ಣವರ ಚಿತ್ರ.
ಡಾಕ್ಟರ್ ರಾಜ್ಕುಮಾರ್ ಅವರು ತಂದೆ ಮಗನ ಒಂದು ಸಂಬಂಧದ ಗೀತೆ, ಅದ್ಭುತವಾದಂತ ಗೀತೆ.
ಹೌದು, ಬಹುಶಃ ಕಲಾವಿದರು ಇದನ್ನ ಕ್ಯಾಮ್ರಾಗೆ ಹಾಡುವಂತ ಹಾಡು ಅಂತ ಕಾಣಿಸುತ್ತೆ. ನಾನೇನು ನಂಬಿಲ್ಲ, ನಾನು ನಿನ್ನನ್ನೇ ನಂಬಿದ್ದೀನಿ, ನಾನು ನಿನ್ ಮುಂದೆನೇ ಆಕ್ಟ್ ಮಾಡ್ತೀನಿ, ನೀನ್ ಏನೇನ್ ನನ್ನನ್ನ ಕ್ಯಾಪ್ಚರ್ ಮಾಡ್ತೀಯ, ನಾನು ಯಾವ್ಯಾವೆಲ್ಲ ಭಾವನೆಗಳನ್ನ ಕ್ಯಾಪ್ಚರ್ ಮಾಡ್ತೀಯ ಅದನ್ನ ತಗೋ, ಇಷ್ಟೇ ನನ್ ಕಡೆಯಿಂದ ಕೊಡೋದಕ್ಕಾಗೋದು. ನಮ್ಮ ಅಪ್ಪ ಅಮ್ಮನೂ ನನ್ಗಿದೆ ಹೇಳ್ಕೊಟ್ಟಿರೋದು, ನನ್ನ ತಾಯಿ ಪಾದದಾಣೆ ನನ್ಗೇನೂ ನನ್ಗೇನೇನೂ ಗೊತ್ತಿಲ್ಲ ಅನ್ನೋ ಒಂದು ಭಾವನೆಯಲ್ಲಿ ಈಗ ನನ್ಗೆ ಹಾಡುವಾಗ ನನ್ಗೆ ಅದು ಅರಿವು ಆಗ್ತಾ ಇದೆ. ಸೊ ಇವತ್ತು ಎಲ್ಲ ಯಾರ್ಯಾರೆಲ್ಲ ಕ್ಯಾಮ್ರಾಮನ್ ಇದ್ದಾರೆ ನಿಮ್ಮೆಲ್ರಿಗೂ thank you. ನೀವು ನಮ್ಮನ್ನ ಕ್ಯಾಪ್ಚರ್ ಮಾಡ್ಲಿಲ್ಲ ಅಂತ ಅಂದ್ರೆ ಬಹುಶಃ ಕಾಡಲ್ಲಿ ಕುಣಿಯುವಂತಹ ನವಿಲು ಕುಣಿಯುತ್ತೆ ಅಂತ ಗೊತ್ತಾಗೋದಕ್ಕೆ ಯಾರಾದ್ರೂ ನೋಡ್ಬೇಕು, ಆ ನೋಡೋದಕ್ಕೆ ಅವಕಾಶ ಮಾಡ್ಕೊಳ್ಳೋದು ನೀವೆಲ್ಲ. ಸೊ ನಿಮ್ಗೆ thanks and ಹಾಡೋದಕ್ಕೆ ಹೇಳಿದಕ್ಕೆ thank you.
Thank you so much. ಎಲ್ಲ ನಿಮ್ಗೋಸ್ಕರ ಡೆಡಿಕೇಟ್ ಮಾಡಿದ್ದಾರೆ. ಅಂಡ್ ಆಲ್ಸೋ ಗಗನ್ ಅವರೇ, ಗಮನಿಸ್ಕೋಬೇಕು ನೀವು ನಮ್ಮ ಪ್ರತಿಭೆನ.
ಇಲ್ಲ, ಅದಕ್ಕೆ
ಇದು ರಾಜ್ಕುಮಾರ್ ಅವ್ರು ಹಾಡಿರೋದು, ಅಪ್ಪು ಅವರಲ್ಲ.
ಹಾ, ಅಂದ್ರೆ ಅವರು ರಾಜ್ಕುಮಾರ್ ಸರ್ ನಿಧನರಾದ ನಂತರ ಅಪ್ಪು ಸರ್ ಅವರು ರೆಕಾರ್ಡ್ ಮಾಡಿದ್ರು. ಅವಾಗ ಇದು ತುಂಬಾನೇ ಸೂಪರ್ ಹಿಟ್ ಆಯ್ತು ಈ ಹಾಡು.
ತಂದೆ ಮಗನ್ ಸಾಂಗ್ ಅದು.
ಹೌದು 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 ಹೌದು.
ಈಗ ಸಿನಿಮಾದ ಬಗ್ಗೆ, ಸಿನಿಮಾದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಈಗ ಸಂಗೀತಕ್ಕೂ ಸಂಬಂಧಕ್ಕೂ ಸಂವಾದ ಬೇಡ ಅಂತ ಹೇಳ್ತಾರೆ. ನೀನು ಒಂದು ಭಾಷೆ ಅವಶ್ಯಕತೆ ಇಲ್ಲದೆ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ನಾವ್ ಹೇಳ್ತೀವಿ, ಓ ಇಲ್ಲಪ್ಪ, ಮ್ಯೂಸಿಕ್ ಅನ್ನ ಕೇಳಿದ ತಕ್ಷಣ ನಮ್ಗೆ ಏನೋ ಒಂಥರ ಕಣ್ಣಲ್ಲಿ ನೀರು ಬಂದ್ಬಿಡ್ತು ಅಂತ. ಅದ್ರ ಭಾಷೆ ಗೊತ್ತಿರೋದಿಲ್ಲ, ಆ ಭಾಷೆ ಗಾಳಿ ಗಂಧ ಏನೂ ಅರಿವಿರೋದಿಲ್ಲ, ಆದ್ರೂ ನಾವ್ ಹೇಗೆ ಕನೆಕ್ಟ್ ಆಗ್ತೀವಿ, ಅದೇ ರೀತಿ ಒಂದು ಸಂಬಂಧ ಹುಟ್ಟೋದಕ್ಕೆ ಭಾಷೆಯ ಅವಶ್ಯಕತೆ ಇಲ್ಲ ಅನ್ನೋದು ನಮ್ಮ ಸಿನಿಮಾದಲ್ಲಿ ನಾವು ತೋರಿಸಿದೀವಿ. ಇದರಲ್ಲಿ ಏನಂತ ಹೇಳಿದ್ರೆ ಮೂರು ಜಾಗಗಳು ಬರುತ್ತೆ. ಒಂದು ಪಾಶ್ಚಾತ್ಯ ಪ್ರಪಂಚ ಹೇಗಿರುತ್ತೆ ಅನ್ನೋದೊಂದು, ಕರ್ನಾಟಕದಲ್ಲಿ ಜೀವನ ಹೇಗ್ ಮಾಡ್ತಾರೆ ಅನ್ನೋದು ಇನ್ನೊಂದು, ಇದ್ರ ಮಧ್ಯೆ ಮಹೇಶ್ವರದಲ್ಲಿ ನಡೆಯುವಂತಹ ಕಥೆ. ಈ ಕಥೆ ಒಂದಕ್ಕಿಂತ ಒಂದು ವಿಭಿನ್ನವಾಗಿರುತ್ತೆ, ಪಾತ್ರಗಳು ಕೂಡ ವಿಭಿನ್ನವಾಗಿರುತ್ತೆ, ಮಾತಾಡೋ ಭಾಷೆ ಬೇರೆ ಇರ್ಬೋದು, ಆದ್ರೆ ಭಾವನೆ ಇರೋದು ಒಂದೇ. ಆ ಒಂದು ಭಾವನೆಯನ್ನ ಇಟ್ಕೊಂಡು ಇಡೀ ಸಿನಿಮಾ ಪ್ರಯಾಣ ಮಾಡುತ್ತೆ, ಅಂದ್ರೆ ಜರ್ನಿ ಮಾಡುತ್ತೆ. ನಿಮ್ಮನ್ನು ಕೂಡ ಪ್ರಯಾಣಿಕರನ್ನಾಗಿ ಕೂರಿಸಿ ಅಲ್ಲಿಂದ ಶುರು ಆದಂತಹ ಕತೆ ಎಲ್ಲೆಲ್ಗೆಲ್ಲ ಹೋಗ್ತಿದೆ. ಎರಡು ಪಾತ್ರವನ್ನ ಇಟ್ಕೊಂಡು ತುಂಬಾ ಅಚ್ಚುಕಟ್ಟಾಗಿ ಕಥೆಯನ್ನ ಬರ್ದಿದ್ದಾರೆ. ಅಂಡ್ ಆ ಎರಡು ಪಾತ್ರಗಳ ನಡುವೆ ಯಾವುದೇ ಸಂಬಂಧ ಇಲ್ಲ, ಸಂವಾದ ಯಾವ ಥರನೂ ಇಲ್ಲ. ಅಥವಾ ಏನಂತ ಹೇಳಿದ್ರೆ, ನೀವು ಸಿನಿಮಾನ ನೋಡುವಾಗ್ಲೇ ಹಾ ಓಕೆ, ಇವರಿಬ್ಬರ ನಡುವೆ ಇಷ್ಟು ಒಂದೊಳ್ಳೆ ಬಾಂಡಿಂಗ್ ಇದೆಯಲ್ಲಪ್ಪ, ಏನಿರ್ಬೋದು ಕಾರಣ, ಯಾವ ಕಾರಣಕ್ಕೆ ಇವರಿಬ್ರು ಇಷ್ಟೊಂದು ಕಷ್ಟಪಡ್ತಿದ್ದಾರೆ, ಏನಿರಬಹುದು ಇವರ ಗುರಿ, ಆ ಪ್ರಯಾಣವನ್ನ ನೀವು ವೀಕ್ಷಿಸೋದಕ್ಕೆ ಥಿಯೇಟರ್ಗೆ ಬರಬೇಕು. ಜೊತೆಗೆ ನನ್ನ ಪಾತ್ರ ಏನಂತ ಹೇಳಿದ್ರೆ, ನಾನು ಬಹುಶಃ ಆ ಪ್ರಯಾಣದ ಒಂದು ಪ್ರಮುಖ ಘಟ್ಟದಲ್ಲಿ, ಅಂತ ಅಂದ್ರೆ ಒಂದು ತಿರುವಿನಲ್ಲಿ ಕಾಣಿಸ್ಕೊಳ್ಳುವಂತಹ ಪಾತ್ರ. ತುಂಬಾ ಕಮ್ಮಿ ಸಮಯಕ್ಕೆ ನಾನು ಬಂದ್ರೂ ಕೂಡ ಆ ಒಂದು ಪಾತ್ರಕ್ಕೆ ತುಂಬಾನೇ ವೆಯ್ಟೇಜ್ ಇದೆ. ಹಾಗಾಗಿ ಇವರು ನನಗೆ ಸ್ಕ್ರಿಪ್ಟನ್ನ ನನಗೆ ಓದಿ ಹೇಳಿದಾಗ ತುಂಬಾನೇ ಇಷ್ಟ ಆಯ್ತು. ಮಹೇಶ್ವರದಲ್ಲಿ ನಾವು ಶೂಟ್ ಮಾಡಿದೀವಿ. ಮಹೇಶ್ವರ ಅನ್ನೋದು ಒಂದು ರೀತಿಯಾಗಿ ಮಿನಿ ವಾರಣಾಸಿ ತರಾನೇ ಕಾಣಿಸೋ ಅಂತಹ ಪ್ರದೇಶ. ನಾನು ಅಲ್ಲಿ ಹೋಗಿ ನಟನೆ ಮಾಡೋದಕ್ಕಿಂತ ಮುಂಚೆ ನನ್ನ ಪಾತ್ರ ಇದರಲ್ಲಿ ಏನಂತ ಹೇಳಿದ್ರೆ, NGOದಲ್ಲಿ ಕೆಲಸ ಮಾಡ್ತಿರ್ತಾಳೆ. ನನ್ನ ಹೆಸರು ಅರುಂಧತಿ ಅಂತ ಇದರಲ್ಲಿ. ಈ ಪಾತ್ರದ ಪರಿಚಯ ನನಗೆ ನಾನೇ ಮಾಡ್ಕೋಬೇಕು ಅಂತ ಅಂದಾಗ, ಅಥವಾ ಇದಕ್ಕೆ ಸಂಬಂಧಪಟ್ಟಂಗೆ ಯಾವ ರೀತಿ ಹೋಮ್ವರ್ಕ್ ಮಾಡಬೇಕು ಅಂತ ಹೇಳಿದಾಗ, ನಂಗೆ ಮಹೇಶ್ವರ ಜಾಗದಲ್ಲೇ ಒಬ್ರು ಅಹಿಲ್ಯಬಾಯಿ ಹೋಲ್ಕರ್ ಅಂತ ಇದ್ದಾರೆ. ಇವರು ಮಾಧ್ವ ಅಥವಾ ಮಾಲ್ವಾ ಕಿಂಗ್ಡಮ್ನ ರಾಣಿ ಆಗಿದ್ರು, ರಾಜ್ಕುಮಾರಿ ಆಗಿದ್ರು. ಹೋಲ್ಕರ್ ಅನ್ನೋ ಒಂದು ಪ್ರದೇಶಕ್ಕೆ ಬಂದು ಅರಸಿ ಆಗ್ತಾರೆ. ರಾಣಿ ಆದ ನಂತರ ಅವರ ಪತಿಯನ್ನ ಕಳ್ಕೊತಾರೆ. ಅಂದ್ರೆ ಎರಡು ಮಕ್ಕಳಾಗುತ್ತೆ, ಪತಿಯನ್ನ ಕಳ್ಕೊತಾರೆ. ಹೋಗ್ತಾ ಹೋಗ್ತಾ ಮಕ್ಕಳಿಗೂ ಕೂಡ ಒಂದು ರೋಗ ಏನೋ ಬರುತ್ತೆ. ಇಷ್ಟೆಲ್ಲ ಕಷ್ಟಪಡುವಂತಹ ರಾಣಿ, ಅಂದ್ರೆ ಇದು ನಿಜವಾದ ಕಥೆ, ಆ ಮಹೇಶ್ವರ ಫೋರ್ಟ್ ಅಲ್ಲಿ ನಡೆದಿರುವಂತಹ ಕಥೆ. ಈ ರಾಣಿ ಎಷ್ಟೇ ಡಿಫಿಕಲ್ಟೀಸ್ ಅಥವಾ ಏನಂತ ಹೇಳ್ತಾರೆ, ಅಡೆ ತಡೆಗಳನ್ನ ನೋಡಿದ್ರು ಕೂಡ ತನ್ನಲ್ಲಿರುವಂತಹ ಚೈತನ್ಯವನ್ನ ಬಿಡದೆ, ವಾರಣಾಸಿಯಲ್ಲಿ ನಾವು ಹೇಗೆ ಘಾಟ್ ಅನ್ನೋ ಪ್ರದೇಶವನ್ನ ನೋಡ್ತೀವಿ, ಅದೇ ರೀತಿ ಮಹೇಶ್ವರದಲ್ಲಿ ಘಾಟನ್ನ ನಿರ್ಮಿಸ್ತಾಳೆ. ಆಮೇಲೆ ಒಂದು ಹ್ಯುಮ್ಯಾನಿಟೇರಿಯನ್ ಅಂತ ಏನ್ ಹೇಳ್ತಾರೆ, ನಮ್ಮ ಮೈ ಹೀರೋ ಕಾನ್ಸೆಪ್ಟ್ ಅಲ್ಲೂ ಕೂಡ, ಅಂದ್ರೆ ಪ್ರೀತಿ ಒಂದು ಇದ್ರೆ ಸಾಕು, ನೀನ್ ಏನ್ ಬೇಕಾದ್ರೂ ಮಾಡಬಹುದು ಅನ್ನೋದನ್ನ ಕೂಡ ಈ ಅಹಿಲ್ಯಬಾಯಿ ಫಾಲೋ ಮಾಡಿರೋದು. ನಾವು ಮಹೇಶ್ವರ ಸ್ಯಾರೀಸ್, ಮಹೇಶ್ವರಿ ಸಿಲ್ಕ್ ಸ್ಯಾರೀಸ್ ಉಟ್ಕೋತೀವಿ, ಪ್ರಪಂಚಾದ್ಯಂತ ಅದು ತುಂಬಾನೇ ಫೇಮಸ್. ಅದಕ್ಕೆ ಕಾರಣ ಆಗಿದ್ದು ಅಹಿಲ್ಯಬಾಯಿ ಕೂಡ. ಹಾಗೆ ಅರುಂಧತಿ ಪಾತ್ರ ಕೂಡ ಈ ಮಹೇಶ್ವರಿ ಸಿಲ್ಕ್ ಸ್ಯಾರೀಸ್ ಏನಿದೆ ಅದನ್ನ ನೇಯ್ತಾರೆ ಅಲ್ವಾ, ಆ NGO ಕೆಲಸ ಮಾಡ್ತಾ ಆ ನೇಯೋ ಒಂದು ಸ್ಥಳದಲ್ಲಿ ಅವಳು ಎಲ್ಲರಿಗೂ ಊಟ ಆಗ್ಲಿ ಅಥವಾ ಆಶ್ರಯವನ್ನ ನೀಡುವಂತಹ ಒಬ್ಳು ಹುಡುಗಿ. ಸೊ ಈ ಒಂದು ಅಹಿಲ್ಯಬಾಯಿಯ ಒಂದು ರೆಫರೆನ್ಸ್ ಅನ್ನ ಇಟ್ಕೊಂಡು ಯಾವ ರೀತಿ ಕಂಪೋಸ್ಡ್ ಕ್ಯಾರೆಕ್ಟರ್ ಇರಬಹುದು ಅವಳು, ಯಾವ ರೀತಿ ಜನರನ್ನ ನೋಡ್ತಾಳೆ, ಇಲ್ಲಿ ಭೇದ ಭಾವ ಅನ್ನೋದು ಮಾಡ್ತಾಳ, ಪ್ರೀತಿಯೊಂದೇ ಇದ್ರೆ ಸಾಕು, ಯಾವ್ದಕ್ ಬೇಕಾದ್ರೂ ನುಗ್ಗೋದಕ್ಕೆ ರೆಡಿ ಇದ್ದಾಳೆ. ಹಾಗಂತ ತುಂಬಾ ವಯಲೆಂಟ್ ಆಗಿಲ್ಲ, ಅಗ್ರೆಸಿವ್ ಆಗಿಲ್ಲ, ತುಂಬಾನೇ ಪೀಸ್ಫುಲ್ ಆಗಿ ಕಾಮ್ ಆಗಿ ಕೆಲಸ ಮಾಡುವಂತಹ ಹುಡುಗಿ ಅರುಂಧತಿ ನನ್ನ ಪಾತ್ರ.